ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾ ಇದ್ದೀರಾ ಅಥವಾ ಮಾಡದೇ ಇರೋರಿಗೂ ಕೂಡ ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆಯ ಶುಭಾಶಯಗಳು. ನೋಡ್ರಿ, ಮಾರ್ಕೆಟ್ನಲ್ಲಿ ಬಣ್ಣ ಬಣ್ಣದ ಎತ್ತುಗಳು ಎಲ್ಲವೂ ರಾರಾಜಿಸ್ತಾ ಇದ್ದವು ನೋಡಿ. ನಾನು ಕೂಡ ಅದರಲ್ಲಿ ಮಣ್ಣಿನ ತೊಗೊಂಡು ಬಂದಿದ್ದೀನಿ, ಕಲರಿನ ತೊಗೊಳ್ಲಿಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಅದರೊಳಗೆ ಗೋದ್ಲಿ ಅಂತ ಇರ್ತೈತಲ್ಲ, ಅದರಲ್ಲಿ ನಾನು ಜೋಳನ ಹಾಕಿಬಿಟ್ಟು ಕುಂಕುಮ, ಅರಿಶಿನ, ವಿಭೂತಿ ಎಲ್ಲನೂ ಹಚ್ಚಿಬಿಟ್ಟು ಪೂಜೆನ ಮಾಡಿದ್ದೀನಿ. ಬೆಳಗಿನ ಜಾವನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೇ ಚೆನ್ನಾಗಿ ಅಂತ ಅನಿಸಿ ಅಂತ ಹೇಳ್ತಿರ್ತಾರಲ್ಲ, ಹಾಗಾಗಿ ನೋಡಿರಿ ಈ ರೀತಿಯಾಗಿ ಮಾಡ್ತೀನಿ. ನಮ್ಮ ಬಸವಣ್ಣ ಹೆಂಗೆ ಅದನ್ನ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ಕೊಳ್ರಿ. ಇಲ್ಲೆಲ್ಲ ಪೂಜೆ ಮಾಡ್ಕೊಂಡು ಮತ್ತು ಬಾಗಿಲಿಗೆ ಕೂಡ ಎಲ್ಲ ಪೂಜೆ ಮಾಡ್ಕೊಂಡು ಅಡುಗೆ ಮನೆ ಒಳಗಡೆ ಬಂದಿದ್ದೀನಿ ನೋಡಿರಿ. ಈ ಕಡೆ ಒಂದು ಕಡೆ ಹೋಳ್ಗೆ ಮಾಡೋಕೆ ಇಟ್ಟಿದ್ದೀನಿ, ಒಂದು ಕಡೆ ಹಾಲು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ನನ್ನ ಮಗಳು ಎದ್ದೇಳ್ತಾಳಲ್ಲ ಅದಕ್ಕೆ. ಮತ್ತು ಹಿಟ್ಟು ಕೂಡ ನಾದಿಟ್ಟಿದ್ದೀನಿ, ಹಾಗೆ ಹೂರ್ಣ ಕೂಡ ರುಬ್ಕೊಂಡಿದ್ದೀನಿ. ಮತ್ತು ಇದೇ ಬೇಳೆಲಿಂತ್ರ ಬಂದಿರುವ ಕಟ್ಟನ್ನು ಅಥವಾ ನೀರನ್ನು ಏನಂತೀವಿ ಅದರಲ್ಲೇ ನಾವು ಹೋಳಿಗೆ ಸಾಂಬಾರನ್ನು ಕೂಡ ಮಾಡ್ತೀವಿ ನೋಡಿರಿ. ಈಗ ನೋಡಿ ನನ್ನ ಮಗಳಿಗೆ ಎಬ್ಬಿಸ್ಬಿಟ್ಟು ಬಂದಿದ್ದೀನಿ ನೋಡಿರಿ. ಅವಳು ಸ್ನಾನಕ್ಕೆ ಹೋಗಿದ್ದಾಳೆ. ಅವಳು ಬರೋಷ್ಟರಲ್ಲಿ ಹೋಳಿಗೆಯನ್ನು ಮಾಡಿಬಿಟ್ಟು ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕಿ ಮತ್ತು ಬಿಸಿಯನ್ನು ಕೂಡ ಮಾಡಿದ್ದೀನಿ. ಮಾಡಿಬಿಟ್ಟು ಅವಳು ಬಂದ ತಕ್ಷಣ ಅವಳ ಕೈಯಲ್ಲಿ ನೈವೇದ್ಯನ ಮಾಡಿಸೋಣ ಅನ್ನೋಷ್ಟರಲ್ಲಿ ಅವಳು ರೆಡಿಯಾಗಿ ಬಂದಿದ್ದಾಳೆ ನೋಡಿರಿ. ನೈವೇದ್ಯನ ಮಾಡಮ್ಮ ಅಂಥೇಳಿ ಹೇಳಿದೆ. ಅದಕ್ಕೆ ಒಂದೆರಡು ಉದ್ದಿನ ಕಡ್ಡಿಯನ್ನು ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಬೆಳಗ್ತಾ ಇದ್ದಾಳೆ ನೋಡಿರಿ. ನನ್ನ ಮಗಳು ಯಾವ ರೀತಿ ಪೂಜೆ ಮಾಡ್ತಾ ಇದ್ದಾಳೆ ಅಂತ ನೋಡಿರಿ. ಮಣ್ಣೆತ್ತಿನ ಅಮಾವಾಸ್ಯೆ ನಾವು ಅಂತಲೂ ಕರಿತೀವಿ, ಮತ್ತು ಆಷಾಢದ ಮೊದಲನೇ ಅಮಾವಾಸ್ಯೆ ಅಂತಲೂ ಕರಿತೀವಿ. ನಮ್ಮ ರೈತರಿಗೆಲ್ಲ ನಾವು ಎತ್ತುಗಳೇ ನಮಗೆ ಆಸ್ತಿ, ಅವನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ ಅಂಥೇಳಿ ಹೇಳ್ತೀವಿ ನೋಡಿರಿ. ಇಲ್ಲಿಗ ಎಲ್ಲ ಪೂಜೆನ ಮಾಡಿದ್ದಾಳೆ ನೈವೇದ್ಯಕ್ಕೋಸ್ಕರ ನೋಡಿರಿ. ನಿಮ್ಗೆ ಸ್ವಲ್ಪ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಲ್ವ ನೋಡಿರಿ. ನಮ್ಮ ಬಸವಣ್ಣ ಎಷ್ಟು ಚೆನ್ನಾಗಿ ಕಾಣಕತ್ತಾರಲ್ಲ. ಈಗ ನೋಡಿರಿ ಎಲ್ಲ ಪೂಜೆ ಆಯಿತು. ಮತ್ತು ಈಗ ಕಾಯಿ ಹೊಡೆಯೋಣ. ಅವಳ ಕೈಲೇ ಒಡಿಸ್ಬೇಕಂದೆ, ಆದರೆ ಅವಳು ಚಿಕ್ಕವಳಿದ್ದಾಳಲ್ಲ, ಆಗಂಗಿಲ್ಲ. ಹಾಗಾಗಿ ನಾನೇ ಹೊಡಿತಾ ಇದ್ದೀನಿ ನೋಡಿ. ಕಾಯಿ ಅಂತೂ ತುಂಬಾ ಗಟ್ಟಿಯಾಗಿತ್ತು, ನೋಡ್ತಾ ಇದ್ದೀರಲ್ಲ. ಫುಲ್ ಒಂದೇ ಏಟಿಗೆ ಹೊಡಿಲಿಲ್ಲ ಅದು, ಒಂದೆರಡು ಸಲ ಆದಮೇಲೆ ಹೊಡಿತು ನೋಡಿ. ತುಂಬ ನೀರಿದ್ವು ಅದು. ಹಿಂಗೆ ಈ ರೀತಿ ಹಿಡ್ಕೊಂಡೆಲ್ಲ ಆ ಬೌಲಲ್ಲಿ ಎಲ್ಲ ನೀರಿದ್ವು ನೋಡಿರಿ. ನನ್ನ ಮಗಳಿಗೆ ಸ್ಕೂಲಿಗೆ ಲೇಟಾಗಿದೆ, ರೆಡಿಯಾಗಿ ನಿಂತಿದ್ದಾಳೆ. ಅಷ್ಟರಲ್ಲಿ ನಾನು ಅವಳಿಗೆ ಎಲ್ಲ ಇದು ಕಾಯಿ ಒಡೆದು ನೈವೇದ್ಯನ ಸಮರ್ಪಯಾಮಿ ಅಂಥೇಳಿ ನೈವೇದ್ಯನ ಹಿಡ್ಕೊಂಡು ಆನಂತರ ಕೈ ಮುಕ್ಕೊಂಡು ಅವಳಿಗೆ ಹೋಳ್ಗೆ ಮತ್ತು ಅನ್ನ ಎಲ್ಲನೂ ಹಾಲು ತುಪ್ಪ ಎಲ್ಲನೂ ಹಾಕಿಬಿಟ್ಟು ಕಟ್ಟಿ ಲಂಚ್ ಬಾಕ್ಸನ್ನು ರೆಡಿ ಮಾಡಿದ್ದೀನಿ. ಅಷ್ಟರೊಳಗೆ 8:10 ಏನೋ 8:15 ಆಗಿಬಿಡ್ತು. ಅವಳದು ಆಟೋ ಬರೋದು 8:20ಕ್ಕೆ. ಹಾಗಾಗಿ ಬೇಗ ಬಾ ಮಮ್ಮಿ ಅಂಥೇಳಿ ಕರಿತಾ ಇದ್ಲು ನೋಡಿರಿ. ಎಲ್ಲನೂ ಮಾಡಿಬಿಟ್ಟು ಅವಳಿಗೆ ಆಟೋಕ್ಕೆ ಹತ್ತಿಸ್ಲಾಕ ಹೊಂಟಿದ್ದೀನಿ. ಶೇರ್ ಮಾಡಿ, ಸಪೋರ್ಟ್, ಸಬ್ಸ್ಕ್ರೈಬ್ ಮಾಡಿ.